ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ನ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಎರಡು ಅಭ್ಯರ್ಥಿಗಳಿಗೆ, ಎರಡು ಕಂಟೆಸ್ಟೆಂಟ್ಗಳಿಗೆ ಎರಡು ರೆಡ್ ಕಾರ್ಡ್ ಅನ್ನ ಇಶ್ಯೂ ಮಾಡಲಾಗಿದೆ. ಹೌದು, ಇದು ಆಗಿರುವಂತದ್ದು ಬಿಗ್ ಬಾಸ್ನ ಹಿಸ್ಟ್ರಿಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂತಾನೆ ಹೇಳ್ಬಹುದು. ಅದು ಕೂಡ ರೆಡ್ ಕಾರ್ಡ್ ಅಂತಂದ್ರೆ ಅದು ಏನೆಲ್ಲ ಮೈನಸ್ ಪಾಯಿಂಟ್ ಆಗುತ್ತೆ ರೆಡ್ ಕಾರ್ಡ್ ಅನ್ನ ಇಶ್ಯೂ ಮಾಡಿದ್ರೆ ಅನ್ನುವಂಥದ್ದು ಕಂಟೆಸ್ಟೆಂಟ್ಗಳಿಗೆ ನಾನು ವಿಡಿಯೋದ ಎಂಡಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ ನೀವು ಅನ್ಕೋಬಹುದು, ಈ ರೆಡ್ ಕಾರ್ಡ್ ಅನ್ನ ಇಶ್ಯೂ ಮಾಡಿರುವಂತದ್ದು ನಮ್ಮ ಕನ್ನಡದ ಬಿಗ್ ಬಾಸ್ ನಲ್ಲ, ಕಿಚ್ಚ ಸುದೀಪ್ ಅವರು ಕಂಟೆಸ್ಟೆಂಟ್ ಗಳಿಗೆ ರೆಡ್ ಕಾರ್ಡ್ ಅನ್ನ ಕೊಟ್ರ ಪ್ರಮುಖವಾಗಿ ಇಬ್ಬರಿಗೆ ಅಂತ ನಾನು ಮೆನ್ಷನ್ ಮಾಡಿದ್ನಲ್ವಾ, ಆ ಇಬ್ರು ಕಂಟೆಸ್ಟೆಂಟ್ಗಳು ಕರ್ನಾಟಕದವರಲ್ಲ, ಕನ್ನಡದ ಬಿಗ್ ಬಾಸ್ ನಲ್ಲಲ್ಲ. ಬದಲಾಗಿ ಆ ರೆಡ್ ಕಾರ್ಡ್ ಅನ್ನುವಂಥದ್ದು ಇಶ್ಯೂ ಆಗಿರುವಂಥದ್ದು ತಮಿಳಿನ ಬಿಗ್ ಬಾಸ್ ನಲ್ಲಿ. ಹೌದು, ವಿಜಯ್ ಸೇತುಪತಿ ಅವರ ನಿರೂಪಣೆಯಲ್ಲಿ ಬಿಗ್ ಬಾಸ್ ಸೀಸನ್ ಒಂಬತ್ತು ತಮಿಳಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಸೊ ಒಂದು ಬಿಗ್ ಬಾಸ್ ಶೋ ಅಂತ ಆದ್ಮೇಲೆ ಮನೆಯ ಒಳಗಡೆ ಹತ್ತು ಹಲವಾರು ಟಾಸ್ಕ್ ಗಳನ್ನ ಕೊಡ್ತಾರೆ. ಸೊ ಆ ಟಾಸ್ಕ್ಗಳ ಜೊತೆ ಜೊತೆಗೆ ಅಭ್ಯರ್ಥಿಗಳು ಯಾರೆಲ್ಲ ಮನೆಯ ಒಳಗಡೆ ಹೋಗ್ತಾರೆ ನೋಡಿ, ಅವರು ಎಷ್ಟು ವಾರ ಇರ್ತಾರೆ ಅಷ್ಟು ವಾರಕ್ಕೆ ಪೇಮೆಂಟ್ ಕೂಡ ಬರುತ್ತೆ. ಒಂದ್ ಕಡೆ ಇನ್ನೊಂದ್ ಕಡೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಮಾಡ್ತಾರೆ. ಹಲ್ಲೆ ಮಾಡುವಂಥದ್ದು ಅಥವಾ ಮೈಕ್ ಹಾಕದೇ ಇರುವಂಥದ್ದು, ಇದೇ ರೀತಿ ಒಂದು ಹತ್ತು ಹಲವಾರು ರೂಲ್ಸ್ ಗಳಿರುತ್ತೆ. ಅಂದ್ರೆ ಬಿಗ್ ಬಾಸ್ ನ ರೂಲ್ಸ್ ಗಳನ್ನ ನಾವು ಯಾವತ್ತೂ ಬ್ರೇಕ್ ಮಾಡೋ ಹಾಗಿಲ್ಲ, ಅದಕ್ಕೆ ತಕ್ಕನಂಗೆ ಪನಿಷ್ಮೆಂಟ್ ಅನ್ನುವಂಥದ್ದು ಇರುತ್ತೆ. ಅದ್ರ ಜೊತೆಗೆ ಇನ್ ಕೇಸ್ ಏನಾದ್ರೂ ನಾವು ಲಾಸ್ಟ್ ಟೈಮ್ ನೋಡಿದಾಗೆ ಹುಚ್ಚ ವೆಂಕಟೇಶ್ ಹೇಗೆ ಹುಚ್ಚ ವೆಂಕಟ್ ಹೇಗೆ ಹಲ್ಲೆಯನ್ನ ಮಾಡಿದ್ರು ನೋಡಿ, ಅದೇ ರೀತಿ ಯಾವ ರೀತಿ ಮನೆಯಿಂದ ಹೊರಗಡೆ ಹಾಕ್ತಾರೆ ಅನ್ನುವಂಥ ಎಕ್ಸಾಂಪಲ್ಗಳು ನಮ್ ಕಣ್ ಮುಂದೆ ಇದೆ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಹಲ್ಲೆಯನ್ನ ಮಾಡಿದ್ರೆ ಯಾವ ಮಟ್ಟಕ್ಕೆ ಆಕ್ಷನ್ ಗಳನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದಕ್ಕೆ ಈ ಒಂದು ತಮಿಳು ಬಿಗ್ ಬಾಸ್ ಸಾಕ್ಷಿಯಾಗಿದೆ. ಯಾಕಂದ್ರೆ ತಮಿಳು ಬಿಗ್ ಬಾಸ್ ಸೀಸನ್ ಒಂಬತ್ತರಲ್ಲಿ ಒಂದು ಯಶಸ್ವಿಯಾಗಿ ಟಾಸ್ಕ್ ಗಳನ್ನ ಅಭ್ಯರ್ಥಿಗಳು ಕಂಟೆಸ್ಟೆಂಟ್ಗಳು ಮಾಡ್ತಾ ಇರುವಂತಹ ಹೊತ್ತಲ್ಲೇ ಒಂದು ಹಲ್ಲೆಯಾಗಿದೆ. ಆ ಹಲ್ಲಿಗೆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಆಗಿದೆ ಅನ್ನುವಂಥದ್ದನ್ನ ಮುಂದಿಟ್ಕೊಂಡು ವಿಜಯ್ ಸೇತುಪತಿ ಪ್ರಮುಖವಾಗಿ ಎರಡು ಅಭ್ಯರ್ಥಿಗಳಿಗೆ ಎರಡು ರೆಡ್ ಕಾರ್ಡ್ ಅನ್ನ ಇಶ್ಯೂ ಮಾಡಿದ್ದಾರೆ. ಹೌದು, ಹಾಗಾದ್ರೆ ಬಿಗ್ ಬಾಸ್ ತಮಿಳ್ನಲ್ಲಿ ಏನಾಯ್ತು ಬಿಗ್ ಬಾಸ್ ಮನೆಯಲ್ಲಿ ಅಂತ ನೀವು ಪ್ರಶ್ನೆಯನ್ನ ಮಾಡ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಏನಾಗತ್ತೆ ಅಂದ್ರೆ, ಸಾಮಾನ್ಯವಾಗಿ ಅಭ್ಯರ್ಥಿಗಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ಒಂದು ಕಾರ್ ಕೊಟ್ಟಿರ್ತಾರೆ. ಒಂದು ಕಾರ್ನ ಒಳಗಡೆ ಅಭ್ಯರ್ಥಿಗಳು ಕಂಟೆಸ್ಟೆಂಟ್ಗಳು ಏನಿದ್ದಾರೆ ತಮ್ಮ ಜಾಗವನ್ನ ಭದ್ರಪಡಿಸ್ಕೊಂಡು ಕೂರ್ಬೇಕು. ಆದ್ರೆ ಇನ್ನೊಬ್ಬ ಪ್ರತಿಸ್ಪರ್ಧಿ ಏನ್ ಮಾಡ್ತಾನೆ, ಅವನು ತನ್ನ ಒಂದು ಸೀಟನ್ನ ಭದ್ರಪಡಿಸ್ಬೇಕು ಅಂತಂದ್ರೆ ತನ್ನ ಪ್ರತಿಸ್ಪರ್ಧಿಯನ್ನ ಕಾರ್ನಿಂದ ಹೊರಗಡೆ ಹಾಕುವಂತ ಕೆಲಸವನ್ನ ಮಾಡ್ಬೇಕು. ಆವಾಗ ನಿಮ್ಗೆ ಆಯ್ಕೆ ಅಂಕಗಳು ಸಿಗತ್ತೆ ಅನ್ನುವಂಥ ವಿಚಾರ. ಸೊ ಇದೊಂದು ಟಾಸ್ಕ್ ನ ರೂಲ್ಸ್ ಗಳಾಗಿರುತ್ತೆ. ಬದಲಾಗಿ ಹಲ್ಲೆಗಳನ್ನ ಮಾಡೋ ಹಾಗಿಲ್ಲ, ಇದು ಬಿಗ್ ಬಾಸ್ ನ ರೂಲ್ಸೇ ಆಗಿರುತ್ತೆ. ಸಾಮಾನ್ಯವಾಗಿ ಒಂದು ಟಾಸ್ಕ್ ಅಂತ ಕೊಟ್ಟಾಗ್ಲೂ ಕೂಡ ಅಷ್ಟೇ, ನಾವು ನೀವು ತಳ್ಳಾಟ ನೂಕಾಟ ಮಾಡಬಹುದು, ಬಿಟ್ರೆ ಒದಿಯೋದು, ಹಲ್ಲೆ ಮಾಡುವಂಥದ್ದು ಅಥವಾ ಪರ್ಚುವಂಥದ್ದು ಈ ರೂಲ್ಸ್ಗೆ ಎಗನೆಸ್ಟ್ ಆಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಆರ್ ಜೆ ಪಾರು ಅನ್ನುವಂಥ ಆಕೆ ಏನ್ ಮಾಡ್ತಾಳೆ, ಒಬ್ಬ ಯುವತಿಯನ್ನ ತನ್ನ ಪ್ರತಿಸ್ಪರ್ಧಿಯನ್ನ ತಳ್ಳುವಂತಹ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಸೊ ಯಾವಾಗ ಈ ತಳ್ಳಾಟ ನೂಕಾಟ ಆಗತ್ತೆ ನೋಡಿ, ಆ ಸಂದರ್ಭದಲ್ಲಿ ಕಮರುದ್ದೀನ್ ಮಧ್ಯದಲ್ಲಿ ಈ ಆರ್ ಜೆ ಪಾರು ಇರ್ತಾಳೆ, ಅದ್ರ ಪಕ್ಕದಲ್ಲಿ ಕಮರುದ್ದೀನ್ ಇರ್ತಾನೆ. ಈ ಮಧ್ಯದಲ್ಲಿರುವಂತಹ ಆರ್ ಜೆಯ ಇನ್ನೊಂದು ಪಕ್ಕದಲ್ಲಿ ಇನ್ನೊಬ್ಳು ಕಂಟೆಸ್ಟೆಂಟ್ ಇರ್ತಾಳೆ, ಆಕೆ ಆಕೆ ಹೆಸರು ಕೂಡ ಸಾಧನಾ ಅಂತ. ಸೊ ಈ ಮೂರ್ ಜನರು ಕೂಡ ಕಾರ್ನ ಒಂದು ಸೀಟ್ ನಲ್ಲಿ ಮೂರ್ ಜನ ಕೂತ್ಕೊಂಡಿರ್ತಾರೆ. ಮಧ್ಯದಲ್ಲಿ ಆರ್ ಜೆ ಪಾರು ಏನಿರ್ತಾಳೆ, ಆಕೆ ಪಕ್ಕದಲ್ಲಿರುವಂತಹ ಪ್ರತಿಸ್ಪರ್ಧಿ ಯುವತಿಯನ್ನ ತಳ್ಳೋಕ್ ಶುರು ಮಾಡ್ತಾಳೆ. ಆಕೆ ಡೋರ್ ಪಕ್ಕ ಇರ್ತಾಳಲ್ಲ, ಹಾಗಾಗಿ ತಳ್ಳಿ ಹೊರಗಡೆ ಹಾಕುವಂತ ಕೆಲಸ ಟಾಸ್ಕ್ ಇರುತ್ತೆ ಇವರಿಗೆ. ಸೊ ಈಕೆ ಆರ್ಜೆ ಪಾರು ತಳ್ಳುವಂತ ಕೆಲಸವನ್ನ ಮಾಡ್ತಾಳೆ. ಬಟ್ ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಪ್ರತಿಸ್ಪರ್ಧಿ ಬಹಳ ಸ್ಟ್ರಾಂಗ್ ಆಗಿ ಆಕೆ ಕುತ್ಕೊಂಡಿರ್ತಾಳೆ. ಆಗ ಈ ಆರ್ಜೆ ಪಾರು ಕಾಲಿನಿಂದ ತಳ್ಳಿ ಡೋರನ್ನ ಓಪನ್ ಮಾಡಿ ಕಾರಿದ್ದು ಕಾರ್ನಿಂದ ಹೊರಗಡೆ ಹಾಕುವಂತ ಕೆಲಸವನ್ನ, ಒದ್ದು ಹೊರಗೆ ಹಾಕುವಂತ ಕೆಲಸವನ್ನ ಆರ್ಜೆ ಪಾರು ಮಾಡ್ತಾಳೆ. ಈ ಪಕ್ಕದಲ್ಲಿರುವಂತಹ ಕಮರುದ್ದೀನ್ ಕೂಡ ಆಕೆಗೆ ಸಪೋರ್ಟ್ ಅನ್ನ ಕೊಡ್ತಾನೆ. ಅದ್ರ ಜೊತೆ ಆಕೆ ಮಾಡಿರುವಂತಹ ಆ ತಪ್ಪನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಕೆಲಸವನ್ನ ಈ ಕಮರುದ್ದೀನ್ ಮಾಡ್ತಾನೆ. ಸೊ ಇವರಿಬ್ರು ಕೂಡ ಇಲ್ಲಿ ಡಿಫಾಲ್ಟ್, ಇವರ ಫಾಲ್ಟ್ಗಳು ಎದ್ದು ಕಾಣಿಸ್ತದೆ. ಅದ್ರ ಜೊತೆಗೆ ಯಾವಾಗ ಆ ಪ್ರತಿಸ್ಪರ್ಧಿ ಕಾರ್ನಿಂದ ಹೊರಗಡೆ ಬೀಳ್ತಾಳೆ ನೋಡಿ, ಆ ಸಂದರ್ಭದಲ್ಲಿ ಆಕೆ ಮೂರ್ಛೆ ಹೋಗ್ತಾಳೆ. ಆಕೆಯ ಆ ದೇಹದಲ್ಲಿ ಅಹ್ ಒಂದಷ್ಟು ಸಮಸ್ಯೆಗಳು ಕಾಣಕ್ಕೆ ಶುರುವಾಗುತ್ತೆ. ಆಕೆ ಮೆಡಿಕಲ್ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ಆಕೆನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಇದು ಒಂದ್ ಕಡೆ. ಸೊ ಯಾವಾಗ ವೀಕೆಂಡ್ ನಲ್ಲಿ ಆ ವಿಜಯ್ ಸೇತುಪತಿ ಬರ್ತಾರೆ, ಇವರಿಬ್ರಿಗೂ ಕೂಡ ರೆಡ್ ಕಾರ್ಡ್ ಅನ್ನ ಇಶ್ಯೂ ಮಾಡಿದ್ದಾರೆ. ರೆಡ್ ಕಾರ್ಡ್ ಇಶ್ಯೂ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಈ ರೆಡ್ ಕಾರ್ಡ್ ಅನ್ನ ಯಾವಾಗ ಅತಿ ದೊಡ್ಡ ರೂಲ್ಸ್ ಬಿಗ್ ಬಾಸ್ ಅನ್ನ ಹಲ್ಲೆ ಮಾಡುವಂಥದ್ದು, ಹಲ್ಲೆ ಮಾಡಬಾರ್ದು ಅನ್ನುವಂಥ ರೂಲ್ಸ್ಗಳು ಬಿಗ್ ಬಾಸ್ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಗೂ ಹೇಳ್ತಾರೆ. ಪ್ರತಿಯೊಬ್ಬರು ತಮ್ಮ ಪ್ರತಿಸ್ಪರ್ಧಿಗೆ ಕೈ ಎತ್ತೋ ಹಾಗಿಲ್ಲ, ಹಲ್ಲೆಯನ್ನ ಮಾಡೋ ಹಾಗಿಲ್ಲ, ಒದೆಯೋ ಹಾಗಿಲ್ಲ, ಇದೆಲ್ಲ ಅಗೇನ್ಸ್ಟ್ ಬಿಗ್ ಬಾಸ್ ಅಂತ ಅನ್ನುವಂಥದ್ದು ಒಂದು ರೂಲ್ಸ್ ಇರುತ್ತೆ. ಸೊ ಹೀಗಾಗಿ ಇವರಿಬ್ರು ಕೂಡ ಇದನ್ನ ಬ್ರೇಕ್ ಮಾಡಿದಾರಲ್ವಾ, ಹಾಗಾಗಿ ರೆಡ್ ಕಾರ್ಡ್ ಅನ್ನ ಇಶ್ಯೂ ಮಾಡಿದ್ದಾರೆ. ಹಾಗಾದ್ರೆ ರೆಡ್ ಕಾರ್ಡ್ ಇಶ್ಯೂ ಮಾಡಿದ್ರೆ ಇವರಿಗೆ ಮೈನಸ್ ಪಾಯಿಂಟ್ ಏನೆಲ್ಲ ಆಗತ್ತೆ ಅಂತ ನೋಡೋದಾದ್ರೆ, ಈ ರೆಡ್ ಕಾರ್ಡ್ ಅನ್ನ ಕೊಟ್ರೆ ಫಸ್ಟ್ ಆಫ್ ಆಲ್ ಅವರು ಮನೆಯಿಂದ ಹೊರಗಡೆ ಎತ್ ಬಿಸಾಡ್ದಂಗೆ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವರು ಈಗ ಹೊರಗಡೆ ಹೋಗ್ತಾರಲ್ಲ ಮನೆಯಿಂದ, ಅದಾದ್ಮೇಲೆ ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬರಬಹುದಾ ಅಥವಾ ನೆಕ್ಸ್ಟ್ ಸೀಸನ್ ಅಲ್ಲಿ ಬರಬಹುದಾ ಅಂತಂದ್ರೆ, ಇವರು ರೆಡ್ ಕಾರ್ಡ್ ಇಶ್ಯೂ ಆದ್ಮೇಲೆ ಈ ಬಿಗ್ ಬಾಸ್ ನ ಯಾವುದೇ ಒಂದು ಸೀಸನ್ಗೂ ಕೂಡ ಎಂಟ್ರಿ ಕೊಡುವಂಗಿಲ್ಲ, ಮತ್ತೊಂದ್ಸತಿ ಮನೆಗೆ ಬರೋ ಹಂಗೆ ಇಲ್ಲ. ಅದ್ರ ಜೊತೆಗೆ ಫೈನಲ್ಗೆ ಹೋಗೋಕೆ ಇವರು ಅನರ್ಹರಾಗ್ತಾರೆ. ಅದ್ರ ಜೊತೆ ಜೊತೆಗೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಅನ್ನ ಮನೆಗೆ ಕರ್ಕೊಳ್ಳುವ ಸಂದರ್ಭದಲ್ಲಿ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಅಗ್ರಿಮೆಂಟ್ಸ್ ಗಳಿರುತ್ತೆ. ಅಂದ್ರೆ ಅವರಿಗೆ ಎಷ್ಟು ಇನ್ಕಮ್ ಇರುತ್ತೆ ಅದಕ್ಕೆ ತಕ್ಕನಾಗೆ ಇವರು ಕೂಡ ಬಿಗ್ ಬಾಸ್ ಮನೆಗೆ ಹೋಗುವಂತಹ ಮೊದಲು ಬಿಗ್ ಬಾಸ್ ನ ಆಯೋಜನೆ ಮಾಡಿದಂತವರು ಇವರಿಗೆ ಪೇಮೆಂಟ್ ಕೊಡ್ತಾರೆ, ತಿಂಗಳಿಗೆ ಸಂಬಳ ಅನ್ನುವಂಥ ರೀತಿ ಕೊಡ್ತಾರೆ. ಸೊ ಯಾವಾಗ ರೆಡ್ ಕಾರ್ಡ್ ಇಶ್ಯೂ ಆಗುತ್ತೆ ನೋಡಿ, ಆವಾಗ ಅವರಿಗೆ ಪೇಮೆಂಟ್ ಕೊಡೋದಿಲ್ಲ. ಆ ಎಷ್ಟು ವಾರ ಅವರು ಬಿಗ್ ಬಾಸ್ ಮನೆಯ ಒಳಗಡೆ ಇರ್ತಾರೆ ಅಷ್ಟು ವಾರದ ದುಡ್ಡುಗಳು ಕೂಡ ಅವರ ಕೈಗೆ ಸಿಗೋದಿಲ್ಲ. ಸೊ ಇದು ರೆಡ್ ಕಾರ್ಡ್ ನ ಮೇನ್ ರೂಲ್ಸ್ ಗಳು. ಅದ್ರ ಜೊತೆಗೆ ಇವರು ಮನೆಯಿಂದ ಹೊರಗಡೆ ಇಮಿಡಿಯೇಟ್ಲಿ ಹೋಗ್ಬೇಕಾಗತ್ತೆ. ಸೊ ಈ ಒಂದು ಘಟನೆ ಆಗಿರುವಂತದ್ದು ತಮಿಳಿನ ಬಿಗ್ ಬಾಸ್ ನಲ್ಲಿ. ಎಂತಹ ಮತ್ತಷ್ಟು ವಿಡಿಯೋಗಾಗಿ ನ್ಯೂಸ್ ಏಟೀನ್ ಕನ್ನಡವನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.